ಆಸ್ಟ್ರೇಲಿಯಾದ ಮೆಲ್ಬರ್ನ್ನಲ್ಲಿ ಬಂದಿಳಿದಾಗ ತಮ್ಮ ಪತ್ನಿ ಮತ್ತು ಇಬ್ಬರು ಮಕ್ಕಳನ್ನ ಟಿವಿ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಕ್ಕಾಗಿ ಪತ್ರಕರ್ತೆಯೊಂದಿಗೆ ಅನುಚಿತವಾಗಿ ನಡೆದುಕೊಂಡ್ರು ಎಂದು ಆಪಾದಿಸಿ ಆಸ್ಟ್ರೇಲಿಯಾ ದೇಶದ ಮೀಡಿಯಾ ಸಂಸ್ಥೆಗಳು ವಿಶ್ವವಿಖ್ಯಾತ ಕ್ರಿಕೆಟ್ ಆಟಗಾರ ವಿರಾಟ್ ಕೊಹ್ಲಿಯವರನ್ನ ಬೆದರಿಸುವ ಟೊಣಪ ಅಥವಾ ಬುಲಿ ಎಂದು ಕರೆದಿದ್ದಾರೆ. ಇಂಗ್ಲಿಷ್ ಭಾಷೆಯಲ್ಲಿ ಬುಲಿ ಎಂದರೆ ಅಸಹಾಯಕ ವ್ಯಕ್ತಿಗಳನ್ನ ಪೀಡಿಸುವ ಅಥವಾ ತನಗಿಂತ ಸಣ್ಣವರಿಗೆ ತೊಂದರೆ ಕೊಡುವವ ಎಂದರ್ಥ. ಓರ್ವ ಸಣ್ಣ ದೇಹದ ಮಹಿಳಾ ಪತ್ರಕರ್ತೆ ತನ್ನ ಸಹವರ್ತಿ ಕ್ಯಾಮೆರಾಮನ್ಗಳ ಜೊತೆ ವಿರಾಟ್ ಕೊಹ್ಲಿ ಅವರ ಚಿತ್ರ ತೆಗೆಯಲು ಮುಂದಾದಾಗ ಕೊಹ್ಲಿ ಅವರು ತಮ್ಮ ಹಿಂದೆ ಇದ್ದ ತಮ್ಮ ಪತ್ನಿ ಮತ್ತು ಮಕ್ಕಳು ಟಿವಿಯವರಿಗೆ ಕಾಣದಂತೆ ಕ್ಯಾಮೆರಾಕ್ಕೆ ಅಡ್ಡಲಾಗಿ ತಿರುಗಿ ನಿಂತು, ನನ್ನ ಚಿತ್ರ ತೆಗೆಯಿರಿ, ಆದರೆ ನನ್ನ ಹೆಂಡತಿ ಮಕ್ಕಳದ್ದಲ್ಲ ಎಂದು ಹೇಳಿದ್ರು. ಆಸ್ಟ್ರೇಲಿಯಾ ದೇಶದಲ್ಲಿ ಭಾರತದಂತೆ ಪ್ರಭಾವಿ ವ್ಯಕ್ತಿಗಳ ಮಾತನ್ನ ಮೀಡಿಯಾದವರು ಮನ್ನಣೆ ಮಾಡೋದಿಲ್ಲ. ಅಲ್ಲಿ ಪ್ರಖ್ಯಾತ ವ್ಯಕ್ತಿಗಳ ಚಿತ್ರಗಳನ್ನ ಅವರ ಅನುಮತಿ ಇಲ್ಲದೆಯೇ ತೆಗೆಯುತ್ತಾರೆ. ಆದ್ದರಿಂದ ಪ್ರಖ್ಯಾತರಾದ ವಿರಾಟ್ ಕೊಹ್ಲಿ ಅವರು ಅವರು ಇದ್ದಂತೆಯೇ ಅವರನ್ನ ಚಿತ್ರೀಕರಿಸಲು ಚಾನೆಲ್ನವರು ಮುಂದಾಗಿರೋದು ಸ್ವಾಭಾವಿಕ. ಓರ್ವ ದೈಹಿಕವಾಗಿ ದುರ್ಬಲಳಾಗಿರುವ ಮಹಿಳಾ ಪತ್ರಕರ್ತೆಯೊಂದಿಗೆ ವಿರಾಟ್ ಓರ್ವ ಬೆದರಿಸುವ ಆಸಾಮಿಯಂತೆ ವರ್ತಿಸಿರೋದು ಸರಿಯಲ್ಲ ಎಂದು ಆಸ್ಟ್ರೇಲಿಯಾದ ಮೀಡಿಯಾ ಸಂಸ್ಥೆಗಳು ಹೇಳಿವೆ. ತಮ್ಮ ಮೊದಲನೇ ಮಗು ಹುಟ್ಟಿದಾಗಿನಿಂದಲೂ ತಮ್ಮ ಮಕ್ಕಳನ್ನ ಮಾಧ್ಯಮದ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಬಾರದು ಎಂದು ವಿರಾಟ್ ಕಟ್ಟುನಿಟ್ಟಾಗಿ ನಿರ್ಬಂಧಿಸಿರೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದ್ರೆ ಈಗ ಅವರ ಆ ನಿರ್ಬಂಧ ಅವರಿಗೆ ಅಪಪ್ರಚಾರವಾಗುವಂತೆ ಮಾಡಿದೆ ಎಂದು ಹೇಳಲಾಗಿದೆ.